Hello doctor, how are you?
Hello Karthik, I am fine. ಅಂದ ಹಾಗೆ ನಾವು ನಡೆಸಿರುವ ಪ್ಲಾನ್ ಎಲ್ಲಿಯ ತನಕ ಬಂದಿದೆ?
ನಾವು ನಡೆಸಿರುವ ಪ್ಲಾನ್ ಪೂಜಾ ಹಾಗೂ ಅಮಿತರ ಸುಸೂತ್ರವಾಗಿ ನಡೀತಾನೇ ಇದೆ. ನಾವು ನಡೆಸಿರೋ ಪ್ಲಾನ್ನಿಂದ ಪೂಜಾ ಅಮಿತನಿಂದ ದೂರವಾಗಿದ್ದಾಳೆ. ಆದರೂ ಪೂಜಾ ನನ್ನೊಂದಿಗೆ ಸೇರಿಕೊಳ್ಳಲು ನಿರಾಕರಿಸ್ತಾ ಇದ್ದಾಳೆ. ಅವಳು ನಿರಾಕರಿಸಿದ್ರೆ ಏನಾಯ್ತು? ಅವಳ ಅಣ್ಣ ಪರೇಶನ ಮನ ಒಲಿಸಿ ನಮ್ಮ ಕಡೆ ಸೆಳೆದುಕೊಂಡ್ರೆ ನಮ್ಮ ಕಾರ್ಯ ಸಕ್ಸಸ್ ಆದಾಗೆ. ಅಂದಹಾಗೆ ನಾವು ನಡೆಸಿರೋ ಈ ಪ್ಲಾನ್ ಕೇವಲ ಪೂಜಾ ಅಮಿತನಿಗೋಸ್ಕರ ಆದರೂ ಅನಿರೀಕ್ಷಿತವಾಗಿ ಆ ಸೌಮ್ಯಾಳ ಹಾಗೂ ಸೂರಜ್ ಮೇಲೆ ಅವರ ಬಾಳಿನಲ್ಲಿ ಬಿರುಗಾಳಿಯೇ ಎದ್ದಿದೆ. ಆ ಸೌಮ್ಯಾಳ ಮೇಲೆ ಒಂದು ವಕ್ರ ದೃಷ್ಟಿ ಬೀರ್ಲೇಬೇಕು.
ಶಬಾಷ್, ಒಂದೇ ಗುಂಡಿಗೆ ಎರಡು ಹಕ್ಕಿ. ಗಂಡು ಅಂದ್ರೆ ನೀನೇ. ನಿನ್ನ ಈ ಚಾಣಾಕ್ಷತನವನ್ನ ಮೆಚ್ಚಲೇಬೇಕು.
ಈ ಕಾರ್ತಿಕನ ಕೈ ಚಳಕ ಅಂದ್ರನೇ ಹೀಗೆ. ಒಮ್ಮೆ ಮನಸ್ಸು ಮಾಡಿದ್ರೆ ತೀರಿತು. ಅವಳು ಸ್ವರ್ಗ ಲೋಕದ ಅಪ್ಸರೆಯಾಗಿರಲಿ, ಇಂದ್ರ ಲೋಕದ ಊರ್ವಶಿಯಾಗಿರಲಿ, ನನ್ನ ಕೈವಶ ಮಾಡಿಕೊಳ್ಳದೆ ಬಿಡಲ್ಲ. ಡಾಕ್ಟರ್, ನೀವು ನನ್ನ ಕಾರ್ಯದಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರಿ. ಅದಕ್ಕೆ ಈ ಕಾರ್ತಿಕ್ ನಿಮಗೊಂದು ಉಪಕಾರ, ಒಂದು ಹೆಲ್ಪ್ ನಿಮ್ಗೆ. ನೀವು ಮಾಡಿದ ಉಪಕಾರಕ್ಕೆ ಈ ಕಾರ್ತಿಕ್ ಒಂದು ಬಹುಮಾನ ನೀಡ್ತಾ ಇದ್ದೇನೆ. ನೀವು ಸ್ವೀಕಾರ ಮಾಡ್ಕೊಳ್ಬೇಕು. ಓಕೆ,
Thank you. ಯಾವ ಬಹುಮಾನ ಅಂತ?
ನೀವು ಸ್ವೀಕಾರ ಮಾಡಿ ತಗೊಳ್ಳಿ ಡಾಕ್ಟರ್, ತಗೊಳ್ಳಿ.
ನೀಚ, ಚಾಂಡಾಳ, ದ್ರೋಹಿ, ಅಂದು ನಾನು ಮಾಡಿದ ಉಪಕಾರಕ್ಕೆ ಇಂದು ಈ ರೀತಿಯ ಅಪಕಾರ ಮಾಡಿದೆಯಾ? ವಿಶ್ವಾಸಘಾತ.
I am so sorry doctor. ನಾನು ಮಾಡಿದ ಕಪಟ ಕಾರಾಸ್ಥಾನದ ಈ ರಹಸ್ಯ ನನ್ನೊಬ್ಬನಿಗೆ ಗೊತ್ತಾಗಬೇಕು. ಆದರೆ ಈ ರಹಸ್ಯ ಬೇರೆ ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು ಅಂತ ನನ್ನ ಇಚ್ಛೆ. ಅದಕ್ಕೆ ಗೊತ್ತಿರೋ ಈ ರಹಸ್ಯ ಗೊತ್ತಿರೋ ನೀನು ನಾಳೆ ಬೇರೆ ಎಲ್ಲಾದ್ರೂ ಬಾಯಿ ಬಿಡುದಲ್ಲ ಅಂತ ಯಾವ ಗ್ಯಾರಂಟಿ? ಅದಕ್ಕಾಗಿ ಶಾಶ್ವತವಾಗಿ ನಿನ್ನ ಬಾಯನ್ನ ಮುಚ್ಚಿಸಬೇಕಾಗಿತ್ತು. I am sorry. ನನಗೆ ಉಪಕಾರ ಮಾಡಿದ ನಿನಗೆ ಆ ದೇವರು ನಿನ್ನ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಈ ದೇವರ ಹತ್ರ ಬೇಡ್ಕೊಳ್ತೀನಿ. ನಾನಿನ್ನು ಬರ್ತೀನಿ. ಆ ದೇವರು ನಿನಗೆ ಒಳ್ಳೇದು ಮಾಡಿ. Good bye.
Doctor, doctor, ಏನಾಯ್ತು ಡಾಕ್ಟರ್? ಯಾರು ನಿಮ್ಗೆ ಈ ವ್ಯವಸ್ಥೆ ಮಾಡಿದ್ದು ಹೇಳಿ ಡಾಕ್ಟರ್?
ನಾನು ಮಾಡಿದ ಪಾಪ ಕಾರ್ಯಕ್ಕೆ ಆ ಭಗವಂತ ಕೊಟ್ಟಿರುವ ಶಿಕ್ಷೆ.
ಯಾರು ನಿಮ್ಗೆ ಈ ಸ್ಥಿತಿ ತಂದವರು ಡಾಕ್ಟರ್? ಹೇಳಿ ಡಾಕ್ಟರ್.
ಆ ನೀಚ ಕಾರ್ತಿಕ್.
ಕಾರ್ತಿಕ್
ಅಂದು ಕಾರ್ತಿಕ್ ನನ್ನ ಬಳಿ ಬಂದು ನನಗೆ ಹಣದಾಸೆ ತೋರಿಸಿ ಅಮಿತನಿಗೆ ಬ್ರೇನ್ ಕ್ಯಾನ್ಸರ್ ಆಗಿದೆ ಎಂದು ಸುಳ್ಳು ಹೇಳಿ.
ವಾಟ್? ಹಾಗಾದ್ರೆ ಅಮಿತ್ನಿಗೆ ಬ್ರೈನ್ ಕ್ಯಾನ್ಸರ್ ಅಂತ ಹೇಳೋದು ಸುಳ್ಳೇ ಡಾಕ್ಟರ್?
ಹೌದು, ಅಮಿತನಿಗೆ ಬ್ರೇನ್ ಕ್ಯಾನ್ಸರ್ ಆಗಿಲ್ಲ.
ಓ ಗಾಡ್,
ಅಂದು ಅವನು ನನ್ನ ಬಳಿ ಚೆಕಪ್ಗೆಂದು ಬಂದಾಗ ಅವನು ಕಾರ್ತಿಕ್ ನನ್ನ ಬಳಿ ಬಂದು ನನಗೆ ಹಣದಾಸೆ ತೋರಿಸಿ ಅಮಿತನಿಗೆ ಬ್ರೇನ್ ಕ್ಯಾನ್ಸರ್ ಆಗಿದೆ ಎಂದು ಸುಳ್ಳು ಹೇಳಿ ಪ್ರಚೋದಿಸಿದ. ಅವನ ಹಣದಾಸೆಗೆ ಪ್ರಚೋದನೆಗೊಳಗಾಗಿ ನಾನು ಅವನಿಂದ ಈ ರೀತಿಯ ಶಿಕ್ಷೆಗೆ ಒಳಗಾದೆ.
ಹೇಳಿ.
ಅವನಿಂದಲೇ ಈ ರೀತಿಯ ಶಿಕ್ಷೆಗೆ ಒಳಗಾದೆ.
ಹಾಗಾದ್ರೆ ಆನಂದ್, ಅಮಿತಿಗೆ ಬ್ರೈನ್ ಕ್ಯಾನ್ಸರ್ ಆಗಿರೋ ಸುಳ್ಳು ಹೇಳ್ಬೇಕಂತ ಹೇಳಿ ಇದಕ್ಕೆಲ್ಲ ಕಾರಣ ಆ ಕಾರ್ತಿಕ್ನೇ.
ಹೌದು, ಆ ನೀಚ ಕಾರ್ತಿಕ್, ಆ ವಿಶ್ವಾಸಘಾತುಕ ಕಾರ್ತಿಕನೇ ಇಷ್ಟೆಲ್ಲ ಕುತಂತ್ರಕ್ಕೆ ಕಾರಣ.
ಡಾಕ್ಟರ್, ಅದೇನೇ ಇರಲಿ, ಮೊದಲು ನಿಮ್ಮನ್ನು ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತೇನೆ. ಆಮೇಲೆ ಆ ನೀಚ ಕಾರ್ತಿಕನ ನಾನು ನೋಡ್ಕೊಳ್ತೀನಿ. ನೀವೇನು ಚಿಂತೆ ಮಾಡಬೇಡಿ. ಬನ್ನಿ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ.